ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಅರವತ್ತೈದು ಲಕ್ಷದ ಅಂದಾಜು ಮೊತ್ತದ ನೂತನ ಆರೋಗ್ಯ ಕ್ಷೇಮ ಕೇಂದ್ರ ಕಟ್ಟಡದ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರಾದ ಜಿಎಸ್ ಶ್ರೀನಿವಾಸ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ಮಲ್ಲೇನಹಳ್ಳಿ ಗ್ರಾಮಸ್ಥರು ಹಾಗೂ ಟಿಎಚ್ಒ ಚಂದ್ರಶೇಖರ್ ಭಾಗಿಯಾಗಿದ್ದರು. ಆರೋಗ್ಯ ಕೇಂದ್ರಕ್ಕೆ ಜಾಗವನ್ನು ದಾನ ನೀಡಿದ ವ್ಯಕ್ತಿಗೆ ಮಾನ್ಯ ಶಾಸಕರು ಸನ್ಮಾನಿಸಲಾಯಿತು.
ಸದಸ್ಯರುಗಳು, ಅಧ್ಯಕ್ಷರು ಬಂದ್ರಲ್ಲ, ಇಲ್ಲಿ ಬಂದು ಮತ್ತೆಲ್ಲ ಗ್ರಾಮಸ್ಥರೇ ಮತ್ತು ಅಧಿಕಾರಿ ವೃಂದದವರೇ, ಪತ್ರಕರ್ತರೇ, ಇದು ನಾನು ಹಿಂದೆ ಎಮ್ ಎಲ್ ಎ ಆದಾಗಿಂದನೂ ಕನಸು.
ಸ್ವಲ್ಪ ಗಲಾಟೆ ಮಾಡಬೇಡಿ.
ಅವಾಗ ಮಾಡಿದ್ದೀವಿ. ಇದನ್ನ ಎಷ್ಟು ದಿವಸ ಮುಗಿಸ್ಕೊಡ್ತೀರಿ? ಮೂರು ತಿಂಗಳಲ್ಲಿ ಅಥವಾ ನಾಲ್ಕು ತಿಂಗಳು ಅಂದ್ಕೊಳ್ಳಿ, ಮೂರು ನಾಲ್ಕು ತಿಂಗಳಲ್ಲಿ ಮುಗಿಸ್ಕೊಡ್ತಾರೆ. ಅವ್ರು ಕೊಟ್ಟಿರೋದೇ ಮೂರು ತಿಂಗಳ ಟೈಮು. ಸೊ ಇವತ್ತಿಂದ ಮೂರು ತಿಂಗಳಲ್ಲಿ ಮಾಡಬೇಕು ಅಂತ ಹೇಳ್ತೀವಿ. ಒಂದು ಹೆಚ್ಚು ಕಮ್ಮಿ ಆದರೂ ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು. ಈಗ ಮಳೆ ಗಿಳೆ ಏನಿಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಜನರಿಗೆ ಆರೋಗ್ಯದ ಇನ್ನೂ ಇವೆಲ್ಲ ಬಿಲ್ಡಿಂಗ್ ಆಗೋದ್ರಿಂದ ಸುಸಜ್ಜಿತವಾಗಿ ಒಂದು ಒಳ್ಳೆ ಬೇರೆ ಬೇರೆ ರೀತಿಯ
ಇದೊಂದು ಒಂಬತ್ತು ಬಿಲ್ಡಿಂಗ್ ಆಗುತ್ತೆ ಸರ್ ಇದೇ ಥರ.
ಅದು ಇದೇ ರೀತಿ ಒಟ್ಟು ಹತ್ತು ಬಿಲ್ಡಿಂಗ್, ನಿನ್ನೆ ನಾನು ಇದರಲ್ಲಿ ಹೇಳಿದ್ದೆ ಭಾಷಣದಲ್ಲಿ, ಒಟ್ಟು ಹತ್ತು ಬಿಲ್ಡಿಂಗ್ ಈ ಥರ ಮಂಜೂರಾಗಿದೆ. ಅದು ಒಟ್ಟು ಆರೂವರೆ ಅರವತ್ತು ಆರು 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 ಆರೂವರೆ ಕೋಟಿ.
ಅರವತ್ತೈದು ಲಕ್ಷ.
ಅಷ್ಟು ಹತ್ತು ಬಿಲ್ಡಿಂಗನ್ನು ಕೂಡ ಈಗ ಕೆಲವೇ ದಿನಗಳಲ್ಲಿ ಶುರು ಮಾಡ್ತೀವಿ ಅಂತ ಹೇಳ್ತಾ, ಇದರ ಉಪಯೋಗವನ್ನು ಸಾರ್ವಜನಿಕರು ಎಲ್ಲ ಪಡಿಬೇಕು ಮತ್ತು ಇಲ್ಲಿ ಸಿಬ್ಬಂದಿ ವರ್ಗದವರು ಕೂಡ ಸರಿಯಾಗಿ ಜನಕ್ಕೆ ಸ್ಪಂದಿಸಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಜನರ ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು ಅನ್ನೋ ಮಾತುಗಳನ್ನು ಹೇಳ್ತಾ ನಿಮ್ಮ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಅಷ್ಟೇ.